ನಡಿ ನಡಿ, ಹಿಂದ್ ಹೋಗೋನು. ಕತ್ಲಿ ಕತ್ಲಿ ಅದ, ನಡಿ ಹಿಂದ್ ಹೋಗೋನು. ಏ ಪಿಂಡ್ರಿ ಮಗನ, ಮೆತ್ತಂದ ಯಾವ್ದು ಬಿರ್ಸಂದ ಯಾವ್ದು ಗೊತ್ತಾಗಲ್ಲ ನಿನಗ.
ಒಯ್ಲೆ ಒಯ್, ನನ್ನ ಒಂದು ಆರು ತಿಂಗಳು ಒಯ್. ಹೋದ್ ನನ್ಲೇ ಆಕಿ
ಮಗನ ಹಿಂಗ ಕೈ ಕೊಟ್ಟು ಹೆಜ್ಜೆ ಎಣಸ್ಕೊತ ಹೋಗಕ್ಕಿ ಕೂಡ
ಹೋದ್ಲ ಆಕಿ.
ಹೊಯ್ಕೋತ ಹೋಗಿನ್ನ.
ಹೋತೋ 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 ನನ್ನ ಮನದಾನ ಗಿಳಿ ಮರಿ ಹೋತೋ, ಅಕ್ಕಿ ಇಲ್ಲದ ಕಳಿಲಂಗ ಹೋತೋ, ಬಾರನಿ ಹರಗಿನಿ ಏರಿದಂಗ ಹಸಿ ಮನಿ, ಬಡವನ ಚಪ್ಪರ ಸಾಕಂತ ಸೇರಿದಿ ಅರಮನಿ. ಹೋತೋ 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 ನನ್ನ ಮನದಾನ ಗಿಳಿ ಮರಿ ಹೋತೋ, ಅಕ್ಕಿ ಇಲ್ಲದ ಕಳಿಲಂಗ ಹೋತೋ, ಬಾರನಿ ಹರಗಿನಿ ಏರಿದಂಗ ಹಸಿ ಮನಿ, ಬಡವನ ಚಪ್ಪರ ಸಾಕಂತ ಸೇರಿದಿ ಅರಮನಿ. ಕರೆ ಕರೆ ನಾವು ಹೋದ್ಲ ಆಕಿ.
ಹ್ಞೂ, ಹುಡ್ಕ್ಯಾಡ ಹೋಗಿ ಮಗನ.
ಬೋಲ್ ಬಿಳ್ಳಿ ಶಿವ, ಏನ್ ನಿನ್ನ ಅವತಾರ ಇದು?
ಸಾಲಗಾರ ಕಾಟ ಹೆಚ್ಚಾಗಿ ಹೊಳಿ ಮುಳುಗ್ಬೇಕಂತ ಹೋಗಿದಲ್ಲಿ.
ಹ್ಞೂ
ಹೊಳಿ ದಂಡ್ಯಾಗ ಸಾಧು ಬಿಚ್ಚಿಟ್ಟು ನೀರಾಗ ಮುಳುಗಿ ಓಂ ನಮ ಶಿವಾಯ ಅಂದ.
ಹ್ಞೂ
ನಾ ಹಾಕೊಂಡು ಓಂ ನಮ ಶಿವಾಯ ಅಂದಿನಿ. ಏನ್ ಚೈನಿ ಅದಲ್ಲ ಇದ್ರಾಗ.
ಹೌದಾ?
ನಾ ಯಾರಿಗೂ ರೊಕ್ಕ ಕೊಡ್ಬೇಕು, ಅವ್ರ ಕಾಲಿಗೆ ಬಂದು ಐದೈದು ನೂರು ಕೊಡಾಕತ್ತಾರ.
ಐದೈದು ನೂರು? ಹ್ಞೂ.
ಯಾಕೆ ಯಾರು ಹೋದ್ರ ನಿಮ್ಮ ಮನ್ಯಾಗ? ಏನೈತಿಲಿ
ನಂದು ಭಾಳ ಸಾಲ ಆಗೈತಿ, ಎಪ್ಪತ್ತೈದು ಸಾವಿರ.
ಎಟ್ಟಾಗ್ಯದ? ಎಪ್ಪತ್ತೈದು ಸಾವಿರ.
ಹ್ಞೂ,
ಮಗನ ಬಾರ್ನಾಗ ಟಿಪ್ಸ್ ಕೊಡ್ತೀನಿ ಅಟ್ಟನ.
ಎಪ್ಪತ್ತೈದು ಸಾವಿರ ಭಾಳ ಅಂತೀವಿ ಸರ್.
ತಿಂಗಳ ಅಟ್ಟ ಫಿಕ್ಸ್ ಅದ.
ಯಾವ ಬಾರ್ ಹೇಳಿ, ನಾನು ಬರ್ತೀನಿ.
ಬಿಜಾಪುರ ಮಹಾರಾಜ ಬಾರ್.
ನಮ್ಮ ಬಾರ್ ಬೇಡ, ಅಲ್ಲಿ ಮತ್ತೆ ಹೋದ್ನಂದ್ರೆ ಒಂದು ಐದು ಆಗತ್ತೆ.
ಹ್ಮ್ ನಿಂದ ಎಟ್ಟಾಗ್ಯದಲ್ಲಿ ನಂಬರ್ ಹೇಳಿದ ಆಡ್ಬೇಕಾಗಿತ್ತು.
ಅವನು ನಿನ್ನ ಸಲುವಾಗಿ ಅಲ್ಲಿ ಸಾಲ ಆಗಿದ್ದ. ಅವತ್ತು ಇಪ್ಪತ್ತಾರು ಆಡಂತ ಹೇಳಿದ್ದಿಲ್ಲ ನೀ.
ಹ್ಮ್
ಅವತ್ತು ಇದ್ದಿದ್ದು ಹೊಲ ಮನಿ ಮಾರಿ ಆಡಿಬಿಟ್ಟೆ. ಅವನು ಅವನು ಪಲ್ಟಿ ಆಗ್ಬಿಡ್ತೀನಿ ಎಲ್ಲ.
ಮಗನ ಪಲ್ಟಿ ಆಡಕ್ಕೇನು ಗೊತ್ತಾಗ್ಲಿಲ್ಲ ನಿನಗ? ಮಗನ ನನಗೂ ಸಾಲಗಾರ ಕೈಯಾಗ ಒಮ್ಮೆ ಸಿಕ್ಕಲಿ ಹಿಂಗೆ ಹೊಡೆದ್ರಲ್ಲಿ ನಾಯಿಗೆ ಹೊಡೆದಂಗ.
ಹಾ ಹಾ
ಯಾರ ಕಾಲ್ಮರಲಿ ಹೊಡೆದ್ರು, ಕಸಬರಿಲಿ ಹೊಡೆದ್ರು, ತತ್ತಿಲಿ ಹೊಡೆದ್ರು. ಆದ್ರ ಒಂದ್ ಇಟ್ಟರೆ ನಾನು ಮರ್ಯಾದೆ ಹೋಗ್ಬೇಕು.
ಹ್ಞೂ ಹೋಲ್ಲ.
ಹಂಗ ಹೊಕ್ಕದ ಸುತ್ತಮುತ್ತ ಮಂದಿ ನಿಂತಾರ ನೋಡಕ್ಕ, ನಡ್ಬರ್ಕ್ ಹೊಕ್ಕದ ಮಗನ.
ಸುತ್ತಮುತ್ತ ಮಂದಿ ನಿಂತಾರ, ನೀನ್ ನಡ್ಬಾರಕ್ ಬಿಡಕತ್ತಾರ.
ಹಾ,
ಹೌದು ಬಿಡು, ಮಂದ್ಯಾಗ ಶಂಗ್ ಹೋಗುತ್ತದ.
ಯಾಕಂಜತಿ?
ಹಾ,
ಎಷ್ಟು ಸಾಲಾಗ್ಯದ? ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ನಿನ್ ಜೋಡಿ ಒಂದ
ನಾನು ಕೂಡ ನಡಿ. ಊರಿಗೆ ಒಂದು ಹಾಳು ಗುಡಿ ಅಂತ ಇರ್ತಾವ, ಅದಕ್ಕ ಸುಣ್ಣ ಬಣ್ಣ ಬಡ್ದು ಮಠ ಮಾಡೋದು.
ಹಾಳು ಗುಡಿ ಇರ್ತಾವ, ಬಿದ್ದು ಒಂದು ಮನೆ. ಹಾ, ಮಠ ಮಾಡೋನು.
ಮಠದಾಗ ನಾ ಗುರು ಹಾಕೊಂಡಿರ್ತೀನಿ, ನೀ ಶಿಷ್ಯಾಗಿ ಪ್ರಚಾರ ಮಾಡೋದು ಊರಾಗ.
ಹಾ, ನಾ ಚಿಚ್ಯ ಮತ್ ನನ್ನ ಕೆಲಸ.
ಕೇಳ್ರಪ್ಪ ಕೇಳ್ರಿ, ನಮ್ಮೂರಿಗೆ ಗಳಮಠದ ಗುದ್ದಲೆಪ್ಪ ಸ್ವಾಮಿ ಬಂದಾರ.
ಹಾ ಹಾ,
ಬೇಡಿದವ್ರಿಗೆ ಬೇಡಿದನ್ನು ಕೊಡ್ತಾರ.
ಕೊಡ್ತಾರ.
ತಾರುಣ್ಯ ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ.
ತಾರುಣ್ಯ ಬಲ, ಬಲ. ಅಲ್ಲಪ್ಪ, ಇದೇನ್ ಪುತ್ರನ ಪ್ರಾತ್ರಿ?
ಇಲ್ಲ ನಿಮ್ಮ ಮೌನ ಬೊಗೋಣಿ. ಪುತ್ರ ಪ್ರಾಪ್ತಿ ಅಂದ್ರೆ ಮಕ್ಕಳ ಫಲ.
ಓ ಮಕ್ಕಳು ಶಿವಪ್ಪ, ನೀ ಮಕ್ಕಳ ಕೊಡ್ತೀಯ ಅಯ್ಯಪ್ಪ?
ಹ್ಮ್ ಹ್ಮ್ ಮಠದಾಗ ಅದಾವ, ಹಿರಿದಿರಿದು ಕೊಡ್ತೀನಿ ಮಗನ. ಕರ್ನಾಟಕದಾಗ ಯಾವ ಸ್ವಾಮಿ ಕೊಟ್ಟ ಹೆಸರಾಗೇನಲ್ಲಿ?
ಹಾ,
ಸನ್ಯಾಸಿ ಅಂದ್ರೆ ಏನು? ದೇವ್ರ ಏಜೆಂಟ್ ಇದ್ದಂಗ.
ದೇವ್ರ ಏಜೆಂಟ್ ಇದ್ದಂಗ.
ಆರ್ಡರ್ ಹಿಡಿಯೋದು ನಮ್ದು ಕೆಲಸ, ಮಾಲ್ ಸಪ್ಲೈ ಮಾಡೋದು ಬಿಡೋದು ಮ್ಯಾಲಿನವನ್ ಕೆಲಸ.
ಹಾ, ಹೌದೌದೌದು.
ಅಕ್ಕವ ಅಕ್ಕವ ಅಂತ ಬೂದಿ ಕುಡ್ಕೋತ ಹೋದು, ಅದು ಆ ಊರಾಗಿರೋದು.
ಹಾ,
ಆಗ್ಲಿಂದ ಮುಂದಿನ ಊರಿಗೆ ಜೈ.
ಆಗಿನ ಮುಂದಿನ ಜೈ.
ಮತ್ತು ಪ್ರಚಾರ ಭಾರಿ ಮಾಡ್ಬೇಕು.
ಏ, ಪ್ರಚಾರ ಮಾಡಕ್ ನಾ ಎತ್ತಿದ ಕಾಲು ಮಗನ.
ಹೌದು, ಎತ್ತಿದ ಕಾಲ.
ಇದು ಎ- ಎತ್ತಿ ಆ, ಕ- ಕೈ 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 ಎತ್ತಿದ ಕೈ. ಈಗ ನಮ್ಮ ಮಠ ಆತ, ನಮ್ಮ ಮಠಕ್ಕೆ ಭಕ್ತರು ಬರ್ತಾರ, ಗಂಡ್ಮಕ್ಳು ಬರ್ತಾರ, ಹೆಣ್ಮಕ್ಳು ಬರ್ತಾರ, ಆಯ್ಗಳು ಬರ್ತಾರ, ಹುಡುಗ್ಯಾರ ಬರ್ತಾರ, ಹುಡುಗ್ಯಾರೆಲ್ಲ ನನಗ, ಆಯ್ಗಳೆಲ್ಲ ನಿನಗ.
ಬರ್ತಾರ. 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 ಗುರು ಯಾರು ಮಗನ?
ಶಿಷ್ಯ ಯಾರು?
ನೀನು.
ಮತ್ತ ನಾ ಪ್ರಚಾರ ಮಾಡಾರ್ದ ಭಕ್ತರು ಹೆಂಗ್ ಬಂದ್ರು?
ಮತ್ತ ನಾ ಗುರು ಆಶೀರ್ವಾದ ಮಾಡ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋತೇನು ಮಗನ?
ಹೆಂಗಾಯ್ತನಿದ? ಜಗಳ ಆಡೋದು ಬೇಡ, ಮೊದಲು ಮಠ ತಯಾರು ಮಾಡೋನು.
ಇಂದಿನಿಂದ ನಾನು ಕಳ್ಳ ಗುರು.
ನಾನ ಸುಳ್ಳು ಶಿಷ್ಯ. ನಡೇ. ಹೇ ಹೇ ಲಾ ಲಾ ಲಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ
ನಾ ದೂರ ಮಾಡಲು ಎಂದೂ ಆಗಲ್ಲ. ಹೃದಯ ಕದಿಯುವ ಕಳ್ಳ, ಜೊತೆಯಾಗಿ ನಾವು ಬಂದರೆ ಎದುರಲ್ಲಿ ಯಾರು ನಿಂತರೆ ಎದುರಲ್ಲಿ ನಿಲ್ಲೋರು ಯಾರು? ಊರೊಂದು ಏತಕ್ಕೆ ಬೇಕು?
ಮನೆಯೊಂದು
ಎಲ್ಲಿರಲಿ ನಮ್ಮ ಊರದೆ, ಇಲ್ಲಿ ಯಾರ ಹಂಗಿದೆ, ಎಂದೆಂದು ಆನಂದವುದೇ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ
ನಿನ್ನಿಂದ ನನ್ನ ದೂರ ಎಂದೂ ಆಗಲ್ಲ.
ಮಾಡಲು ಎಂದೂ ಆಗಲ್ಲ.